ಹಲೋ ಸ್ನೇಹಿತರೆ, welcome welcome back to Shruti ಗೌಡರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇದು ಬೆಳಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತು ಟಿಫನ್ಗೆ ಅಂತ ಪುಳಿಯೋಗರೆ ಮಾಡ್ತಾ ಇದ್ದೀನಿ. ರೈಸ್ಗೆ ಇಟ್ಟಿದ್ದೀನಿ. ಮಗ ಸ್ಕೂಲಿಗೆ ಹೋದ ಆಗಲೇ ಇವತ್ತು ಫೋಟೋಶೂಟ್ ಇದೆ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಹೊರಟಿದ್ದಾನೆ. ಟಿಫನ್ ಏನೂ ತಿಂದಿಲ್ಲ. ಬಾಕ್ಸ್ ಕೊಡಿ ಅಮ್ಮ, ಆಮೇಲೆ ನಾನು ತಿನ್ಕೋತೀನಿ ಅಂತ ಹೇಳಿ cricket dress, kit, school kit, dress ಎಲ್ಲ ಎತ್ಕೊಂಡು ಹೋಗಿದ್ದಾನೆ. ಬನ್ನಿ, ಹೇಗಾಗುತ್ತೆ ಇವತ್ತಿನ ಡೇ ನೋಡೋಣ. ಅಮ್ಮ ಎಲ್ಲ ಬರ್ತೀನಿ ಅಂತ ಹೇಳಿದ್ದಾರೆ. ಏನು ಮಾಡೋದು ಅಡುಗೆ ಅಂತಲೇ ತಲೆ ಕೆಟ್ಟೋಗಿದೆ ನನಗೆ. ಮತ್ತು ಏನು ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಒಬ್ಬಟ್ಟು ಬೇಡ, ನಿನ್ನೆ ಅಲ್ಲಿ ಯಾರೋ ಮನೆಗೆ ಹೋಗಿದ್ರಂತೆ, ಅಲ್ಲಿ ಎಲ್ಲ ಒಬ್ಬಟ್ಟೆ ಮಾಡಿದ್ರಂತೆ ಅತ್ತೆ ಮನೇಲಿ. ಸೊ ಅದಕ್ಕೆ ಬೇಡ ಅಂತಂದರು. ಏನು ಮಾಡೋದಂತಲೇ ಗೊತ್ತಾಗ್ತಾ ಇಲ್ಲ. ನಾನ್ ವೆಜ್ ಮಾಡೋಂಗಿಲ್ಲ. ನೋಡೋಣ ಏನಾಗುತ್ತೆ, ಏನು ಮಾಡೋದು.
ಇಲ್ಲಿ ಬೆಳಗ್ಗೆ ಟಿಫನ್ಗೆ ಅಂದ್ಬಿಟ್ಟು ಪುಳಿಯೋಗರೆ ಮಾಡ್ಕೋತಾ ಇದ್ದೀನಿ. ಮಗನಿಗೆ ಇನ್ನೂ ಲಂಚ್ ಬ್ಯಾಗ್ ಕೊಡಿಸ್ಬೇಕು. ಬೆಳಗ್ಗೆ ಬೇಗ ಹೋದರೆ ಅವ್ನು ತಿನ್ನೋದಿಲ್ಲ. ಎಷ್ಟೇ ನಾನು ಮಾಡಿಕೊಟ್ರು ಕೂಡ ಅವ್ನು ತಿನ್ನಲ್ಲ. ಬೆಳಗ್ಗೆ ಬೆಳಗ್ಗೆ ತಿನ್ನೋಕ್ಕಾಗಲ್ಲ ಅಂತಾನೆ. ಅದಕ್ಕೆ ಲಂಚ್ ಬ್ಯಾಗ್ ಕೊಟ್ಬಿಡಿ, ನಾನು ತಿನ್ಕೋತೀನಿ ಅಂತ ಹೇಳಿದ್ದ. ಸರಿ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಅಂದರೆ ರೆಡಿಮೇಡ್ ಪುಳಿಯೋಗರೆ ಪೌಡರ್ ಬರುತ್ತಲ್ಲ, ಅದು ತೊಗೊಂಡು ಮಾಡಿದ್ರೆ ಅವ್ನಿಗೆ ಇಷ್ಟನೇ ಆಗೋದಿಲ್ಲ. ನಂಗೆ ಬೇಡ, ಇದು ಚೆನ್ನಾಗಿಲ್ಲ, ನೀವು ಮಾಡೋದನ್ನೇ ಮಾಡಿ ಅಂತ ಹೇಳ್ತಾ ಇರ್ತಾನೆ. ತುಂಬ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಮಾಡ್ಕೊ ಆಗುತ್ತೆ ಇದು. ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ಸೊ ಇದು ಮಾ ಪುಳಿಯೋಗರೆ ಗೊಜ್ಜನ್ನ ಮಾಡ್ಕೊಂಡು
ಅಡುಗೆ ಮಾಡ್ಕೊಬಿಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಏನು ಮಾಡೋದು ಅಂತ ಯೋಚನೆ ಮಾಡಿ ಮಾಡಿ ಫೈನಲಾಗಿ ವಡೆ ಮಾಡೋಣ ಅಂತ ಬೇಳೆನ ನೆನೆಸಿದ್ದೀನಿ. ಹಾಗೆ ಬದನೆಕಾಯಿ ಇತ್ತು ಮನೇಲಿ, ಎಣ್ಣೆ ಬದನೆಕಾಯಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗಸಗಸೆ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟೇ, ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋಣ, ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು. ಪುಳಿಯೋಗರೆ ಗೊಜ್ಜು ಇದೆ ಇನ್ನು. ಸೊ ಅದಕ್ಕೆ ಮಾಡ್ಕೋತಾ ಇದ್ದೀನಿ. ಬನ್ನಿ, ಒಂದೊಂದಾಗಿ ರೆಡಿ ಮಾಡ್ಕೊಳ್ಳೋಣ. ಹಸ್ಬೆಂಡು ಮಗ ಎಲ್ಲ ಕೂಡ ಹೊರಟರು. ಮಗ ಬೆಳಗ್ಗೆನೇ ಹೋಗಿದ್ದ, ಅವನಿಗೆ ಲಂಚು ಮತ್ತು ಮಧ್ಯಾಹ್ನಕ್ಕೆ ಇವಾಗ ಎಲ್ಲನೂ ಎತ್ತು ಕಳಿಸಿದ್ದೀನಿ. ಹೀಗೆಲ್ಲ ಅಡುಗೆ ಮಾಡ್ಕೋತೀನಿ ನಾನು ಏನು ಅಂತ ನೋಡೋಣ ಬನ್ನಿ.
ಇಲ್ಲಿ ವಾಯ್ಸ್ ಓವರ್ ಕೊಡುವಾಗ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ಬೋದು. ಅಮ್ಮನ ಮನೆಗೆ ಬಂದಿದ್ದೀನಿ ಇವತ್ತು. ಅಮ್ಮನ ಮನೆಗೆ ಬಂದೆ ಆ್ಯಕ್ಚುಲಿ. ನೀವೇನು ವೀಡಿಯೋ ನೋಡ್ತಾ ಇದ್ದೀರ ಅದು ಅಮ್ಮ ನಮ್ಮ ಮನೆಗೆ ಬಂದಿರೋವಂಥದ್ದು. ನಾನು ಎಲ್ಲಿ ಬಂದಿದ್ದೀನಿ, ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಎಲ್ಲರೂ ಮನೇಲಿ ಇದ್ದಾರಲ್ಲ ಜನ, ಅದಕ್ಕೆ ರೂಮಲ್ಲಿ ಕೂತ್ಕೊಂಡ್ರು ಕೂಡ ವಾಯ್ಸ್ ಕೇಳಿಸ್ತಾ ಇದೆ. ಹಾಗೆ ಇಲ್ಲಿ ನಾನು ಗಸಗಸೆ ಪಾಯಸ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಯೂಶ್ವಲಾಗಿ ಹಾಲು ಪಾಯಸ ಜಾಸ್ತಿ ಮಾಡ್ತೀನಿ ನಮ್ಮ ಮನೇಲಿ, ಇಲ್ಲಾಂದರೆ ಶಾವಿಗೆ ಪಾಯ ಏನದು ಹೆಸರುಬೇಳೆ ಪಾಯಸನ ಮಾಡ್ತೀವಿ. ಹಾಲು ಪಾಯಸ ಯಾವಾಗೂ ಮಾಡ್ತಾ ಇರ್ತೀರಲ್ಲ. ಗಸಗಸೆ ಮಗನಿಗೆ ಬಾಯಿ ಹುಣ್ಣಾಗಿತ್ತು, ಬಾಲೇನೋ ಟಚ್ ಆಗಿಬಿಟ್ಟು ಸ್ವಲ್ಪ ಹುಣ್ಣಾದಂಗೆ ಆಗಿತ್ತು. ಸೊ ಬಾಯಿ ಹುಣ್ಣೆಲ್ಲ ಆದವಾಗ ಅಥವಾ ಹೀಟ್ ಆದವಾಗ ಗಸಗಸೆ ಪಾಯಸ ತುಂಬ ಒಳ್ಳೆಯದು ಹೆಲ್ತ್ಗೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಮಾಡ್ಕೊಳ್ಳೋಣ, ಯಾವಾಗಲೂ ಒಂದೇ ಏನು ತಿನ್ನೋದು ಅಂತ ಗಸಗಸೆ ಪಾಯಸನ ಮಾಡ್ಕೋತಾ ಇದ್ದೆ. ಇಲ್ಲಿ ಗಸಗಸೆ ಪಾಯಸಕ್ಕೆ ಸ್ವಲ್ಪ ಗಸಗಸೆ ನಿಮ್ಮ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಅಕ್ಕಿನ ಕೂಡ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಒಂದು ಸ್ವಲ್ಪ ಗಸಗಸೆ ಕಲರ್ ಚೇಂಜ್ ಆಗುತ್ತೆ, ಚಟಪಟ ಅನ್ನೋಕ್ಕೆ ಸ್ಟಾರ್ಟ್ ಆಗುತ್ತಲ್ಲ ಅಲ್ಲಿವರೆಗೂ. ಅದಕ್ಕೆ ಸ್ವಲ್ಪ ಗೋಡಂಬಿ ಮತ್ತು ಸ್ವಲ್ಪ ಬಾದಾಮಿನ ಕೂಡ ಹಾಕ್ಕೊಂಡಿದ್ದೀನಿ. ತುಂಬ ಜಾಸ್ತಿ ಡ್ರೈ ಫ್ರೂಟ್ಸ್ನ ಹಾಕ್ಬಿಟ್ರೆ ಡ್ರೈ ಫ್ರೂಟ್ಸ್ ಪಾಯಸ ಥರ ಆಗ್ಬಿಡುತ್ತೆ. ಸ್ವಲ್ಪ ಹಾಕ್ಕೊಳ್ಳಿ. ಅದೆಲ್ಲ ಸ್ವಲ್ಪ ಹುರಿದಾದ್ಮೇಲೆ ಇದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಸ್ವಲ್ಪ ತಣ್ಣಗಾಗೋ ತನಕ ಬಿಡಿ. ಅದಾದಮೇಲೆ ಸ್ವಲ್ಪ ಹಸಿ ಕೊಬ್ಬರಿ, ಸ್ವಲ್ಪ ಒಣ ಕೊಬ್ಬರಿ ಇಷ್ಟನ್ನು ಕೂಡ ತೊಗೋಬೇಕಾಗುತ್ತೆ.
ಬರೀ ಒಣಕೊಬ್ಬರಿ ಹಾಕಿದ್ರು ಚೆನ್ನಾಗಿರಲ್ಲ, ಎರಡು ಮಿಕ್ಸ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಒಂದು ಐದರಿಂದ ಆರು ಏಲಕ್ಕಿನ ತೊಗೊಂಡು ಅದು ಗ್ರೈಂಡ್ ಮಾಡೋಕೆ ಇಟ್ಕೊಂಡೆ. ಅದು ಸ್ವಲ್ಪ ತಣ್ಣಗಾಗಷ್ಟರಲ್ಲಿ ಏನದು ಎಣ್ಣೆ ಬದನೆಕಾಯಿ ಸಾಂಬಾರು ಕೂಡ ಹುರ್ಕೊಬಿಡೋಣ ಅಂದ್ಬಿಟ್ಟು ಎಲ್ಲ ಮಿಕ್ಸ್ ಆಗಿ ಆ ರೆಸಿಪಿನ ತೋರಿಸ್ತಾ ಇದ್ದೀನಿ, ಕನ್ಫ್ಯೂಸ್ ಆಗಿಬಿಡಿ. ನಾನು ಹೇಗೆ ಚಕ ಚಕ ಅಂತ ಅಡುಗೆ ಮಾಡ್ಕೊಂಡೆ ಅದನ್ನ ತೋರಿಸ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ಎಣ್ಣೆ ಬದನೆಕಾಯಿ ಸಾಂಬಾರಿಗೆ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಇದು ತುಂಬ ಸಿಂಪಲಾಗಿ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ನನಗೆ ತುಂಬ ಇಷ್ಟ ಆಗುತ್ತೆ ಎಣ್ಣೆ ಬದನೆಕಾಯಿ ಸಾಂಬಾರು. ಇದಕ್ಕೆ ಚಪಾತಿ ಹಿಟ್ಟು ಕೂಡ ಇತ್ತು, ಪೂರಿ ಬೇಕಂದ್ರೂ ಮಾಡ್ಕೊಳ್ಳೋಣ, ಇಲ್ಲ ಮುದ್ದೆ ಬೇಕಂದರೆ ಮುದ್ದೆ ಮಾಡ್ಕೊಳ್ಳೋಣ ಅವ್ರಿಗೆ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ನಾನ್ ವೆಜ್ ಮಾಡೋದಾದ್ರೆ ತುಂಬ ಈಸಿ ಇರುತ್ತೆ ಅಡುಗೆಗಳು, ನಾನ್ ವೆಜ್ ಮಾಡಿದಂದರೆ ಕಷ್ಟಪ್ಪ. ಇದಕ್ಕೆ ಚಕ್ಕೆ, ಲವಂಗ, ಸ್ವಲ್ಪ ಸೋಂಪು, ಹಾಗೆ ಸ್ವಲ್ಪ ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಅತ್ತೆ ಮನೆ ಕಡೆ ಮಾಡುವಂಥದ್ದು ಇದು, ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಹಾಕಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೆ ಸ್ವಲ್ಪ ಪುದೀನ ಕೂಡ ಹಾಕ್ಕೊಂಡಿದ್ದೀನಿ, ಹುರ್ಕೋತಾ ಇದ್ದೀನಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಬೇಕಂದ್ರೂ ನೀವು ಹಾಕ್ಕೋಬೋದು, ನಾನು ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಸ್ವಲ್ಪ ಖಾರದ ಪುಡಿನೇ ಹಾಕೋತೀನಿ. ಅದಕ್ಕೊಂದು ಹಾಫ್ ಟೇಬಲ್ ಸ್ಪೂನಷ್ಟು ಗಸಗಸೆನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನ ಹುರ್ಕೊಂಡು ಸ್ಟವ್ ಆಫ್ ಮಾಡ್ಕೊಬಿಟ್ಟಿದ್ದೀನಿ. ಸ್ವಲ್ಪ ಚೆನ್ನಾಗಿ ಫ್ರೈ ಆದರೆ ಸಾಕಾಗುತ್ತೆ, ತುಂಬ ಏನು ರೋಸ್ಟ್ ಆಗೋಷ್ಟಿಲ್ಲ. ಸೊ ಇದಕ್ಕೆ ಸ್ವಲ್ಪ ಕೊಬ್ಬರಿ ಕೂಡ ಹಾಕ್ಕೊಂಡಿದ್ದೀನಿ. ಇದೆಲ್ಲ ನೀವು ಕ್ವಾಂಟಿಟಿ ಎಷ್ಟು ಮಾಡ್ಕೊತೀರಾ ಅದನ್ನು ನೋಡ್ಕೊಂಡು ಮಾಡ್ಕೊಳ್ಳಿ. ಇದು ಕೂಡ ತಣ್ಣಗಾಗಲಿ. ಅಷ್ಟರಲ್ಲಿ ನಾನೇನು ಹೊಬ್ ಆಗಲೇ ಗಸಗಸೆ ಪಾಯಸ ತೋರಿಸ್ದಲ್ಲ, ಅದನ್ನು ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಇಲ್ಲಿ ಬೆಲ್ಲನ ಹೊಡ್ಕೊಂಡು ಕರ್ಗಕ್ಕೆ ಅಂತ ಇಟ್ಕೊಂಡಿದ್ದೀನಿ. ನೀವು ಬೆಲ್ಲ ಎಷ್ಟು ಸ್ವೀಟ್ ತಿಂತೀರಾ ಅದನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ, ಅದನ್ನೇ ಹೇಳ್ತಾ ಇದ್ದೀನಿ. ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ತುಪ್ಪ ಹಾಕ್ಕೊಂಡು ಅದಕ್ಕೆ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಏನು ಪಾಯಸಕ್ಕೆ ತುಂಬ ತುಪ್ಪ ಎಷ್ಟು ಹಾಕ್ತೀರಾ ಅಷ್ಟು ಪಾಯಸ ಚೆನ್ನಾಗಿರುತ್ತೆ ಯಾವಾಗಲೂ ಅಷ್ಟೇ. ಹಾಗೆ ನಾವೇನು ರುಬ್ಕೊಂಡಿದ್ವಲ್ಲ ಆಗಲೇ ಗಸಗಸೆ, ಅಕ್ಕಿ, ಬಾದಾಮಿ, ಗೋಡಂಬಿ, ಏಲಕ್ಕಿನ ಅದನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ಎಷ್ಟು ನೈಸ್ ಪೇಸ್ಟ್ ಮಾಡೋಕ್ಕಾಗತ್ತೆ ಅಷ್ಟು ನೈಸ್ ಪೇಸ್ಟ್ ಮಾಡಿ. ಹಾಗೆ ನೀರನ್ನ ಹಾಕ್ಕೊಂಡು ರುಬ್ಕೊಬಿಡಿ ಗಸಗಸೆನ ಫಸ್ಟೇ. ಗಸಗಸೆ ನುಣ್ಣಗಾಗೋದಿಲ್ಲ, ಹಂಗೆ ಎಷ್ಟಾಗುತ್ತೆ ಅಷ್ಟು ರುಬ್ಬಿಟ್ಟು ಆಮೇಲೆ ಲಾಸ್ಟಲ್ಲಿ ನೀರು ಹಾಕ್ಕೊಳ್ಳಿ. ಹಾಕ್ಕೊಂಡಾದ್ಮೇಲೆ ಅದು ಸ್ವಲ್ಪ ಚೆನ್ನಾಗಿ ಬೆಂದಿದೆ, ಸ್ವಲ್ಪ ಘಮ ಬರುತ್ತೆ. ಆ ಘಮ ಬಂದಾದಮೇಲೆ ಅದಕ್ಕೆ ನಾವೇನು ಬೆಲ್ಲನ ಪಾಕ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಸೋಸ್ಬಿಟ್ಟು ಹಾಕ್ಕೊಳ್ಳಿ. ಸೋಸೆ ಹಾಕೊಂಡ್ಮೇಲೆ ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಕುದಿ ಬರಬೇಕು. ಕುದಿಯೋಕ್ಕೆ ಬಿಡಿ, ಅದು ಕುದಿ ಬಂದಮೇಲೆ ಹಾಲು ಹಾಕೋಬೇಕಾಗತ್ತೆ. ಅಷ್ಟರಲ್ಲಿ ಇಲ್ಲಿ ಎಣ್ಣೆ ಬದನೆಕಾಯಿ ಸಾಂಬಾರಿಗೆ ರುಬ್ಕೊಬಿಡೋಣ. ಎಣ್ಣೆ ಬೈ ಬದನೆಕಾಯಿ ಸಾಂಬಾರಿಗೆ ನಾವೇನು ಆಗಲೇ ಹುರಿದಿಟ್ಟಿದ್ವಲ್ಲ ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಂಡು ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡ್ಕೊಳ್ಳಿ. ಇದನ್ನು ಹು ಹಿಂಗೂ ಹಾರಿದೆಲ್ಲ ಗ್ರೈಂಡ್ ಮಾಡ್ಕೊಬಿಡೋಣ. ಮಸಾಲೆ ಎಲ್ಲ ಏನಿದೆಲ್ಲ ಎಲ್ಲದಕ್ಕೂ ಅಷ್ಟೇ. ಕೊಬ್ಬರಿ ಏನಾದರೂ ಹಾಕ್ತೀರಾ ಅಂದರೆ ಕೊಬ್ಬರಿ ಸ್ವಲ್ಪ ನುಣ್ಣಗಾಗೋ ತನಕ ನೀರು ಸ್ವಲ್ಪ ಕಡಿಮೆ ಹಾಕಿ. ನೀರು ಜಾಸ್ತಿ ಹಾಕ್ಬಿಟ್ರೆ ಗಸಗಸೆ ಕೊಬ್ಬರಿ ಇದು ಯಾವುದು ಕೂಡ ನುಣ್ಣಗಾಗೋದಿಲ್ಲ. ಇದು ಚೆನ್ನಾಗಿ ಉಕ್ಕು ಬರ್ತಾಯಿದೆ, ಅಂತಂದಾಗ ಪಾಯಸ ಹಾಲು ಹಾಕ್ಕೋಬೇಕಾಗತ್ತೆ. ಹಾಲು ಬಿಸಿ ಬಿಸಿನೂ ಹಾಕೋದು ಬೇಡ, ಸ್ವಲ್ಪ ಬೆಚ್ಚಗಿರೋವಂಥ ಹಾಲನ್ನ ಹಾಕ್ಕೊಳ್ಳಿ. ಹಾಲು ಜಾ ಹಾಕಿದ್ಮೇಲೆ ತುಂಬ ಹೊತ್ತು ಕುದಿಸೋದು ಬೇಡ, ಹಾಲು ಒಡೆಯೋ ಚಾನ್ಸಸ್ ಇರುತ್ತೆ. ಕೆಲವರು ಹಾಲು ಹಾಕೋದಿಲ್ಲ, ಹಾಲು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಈಗ ಸ್ವೀಟ್ ನೋಡ್ಕೊಳ್ಳಿ ಕರೆಕ್ಟಾಗಿದೆಯಾ ಅಂತ. ಇಲ್ಲಿ ಬೇಕು ಅಂತಂದರೆ ಇದಕ್ಕೆ ಸಕ್ಕರೆ ಅಥವಾ ಬೆಲ್ಲ ಪಾಕನ ಹಾಕ್ಕೋಬೋದು. ಸ್ವಲ್ಪ ತುಪ್ಪನ ಹಾಕ್ಕೊಂಡ್ರೆ ಪಾಯಸ ರೆಡಿ ಆಗುತ್ತೆ. ಸ್ವಲ್ಪ ನೀರಂಗೆ ಇರಲಿ ಪಾಯಸ, ಏಕೆಂದರೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರೋದ್ರಿಂದ ಗಟ್ಟಿ ಆಗುತ್ತೆ. ಅದಕ್ಕೆ ಪಾಯಸ ರೆಡಿ ಆಯಿತು. ಅದಾದಮೇಲೆ ಇಲ್ಲಿ ಸಾಂಬಾರಿಗೆ ಹೆಂಗೂ ರುಬ್ಕೊಂಡಿದ್ದೀವಲ್ಲ, ಈಗ ಮಿಕ್ಸಿಗೆ ಸ್ವಲ್ಪ ಸಾಸಿವೆ ಮತ್ತು ಕಸ್ತೂರಿ ಮೇಥಿನ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋಷ್ಟರಲ್ಲಿ ಇಲ್ಲಿ ಎಣ್ಣೆ ಬದನೆಕಾಯಿಗೆ ಬದನೆಕಾಯಿನೆಲ್ಲ ಕಟ್ ಮಾಡಿಕೊಂಡು ಫೋರ್ ಪೀಸಸ್ ಆಗಿ ಮಾಡ್ಕೊಳ್ಳಿ. ಅದಕ್ಕೆ ಈರುಳ್ಳಿ, ಕರಿಬೇವಿನ ಸೊಪ್ಪು, ಟೊಮೆಟೊನ ಒಗ್ಗರಣೆ ಹಾಕೋತಾ ಇದೀನಿ. ಅದೆಲ್ಲ ಚೆನ್ನಾಗಿ ಫ್ರೈ ಹಾಕೊಳ್ಳೋ ಅಷ್ಟರಲ್ಲಿ ಈ ಮಸಾಲೆ ಏನು ರುಬ್ಬಿದ್ವಲ್ಲ ಆ ಮಸಾಲೆಯನ್ನು ಮಸಾಲೆ ಈ ಒಂದು ಬದನೆಕಾಯಿಗೆ ಈ ರೀತಿ ಫಿಲ್ ಮಾಡಿದ್ರೆ ಬದನೆಕಾಯಿಗೆಲ್ಲ ಚೆನ್ನಾಗಿ ಉಪ್ಪು ಖಾರ ಇಟ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನೋಡ್ಬೋದು ನೀವು, ಇದು ಟೊಮೆಟೊ ಕೂಡ ಚೆನ್ನಾಗಿ ಫ್ರೈ ಆಗಿದೆ ಅಂದಾಗ ಎಣ್ಣೆ ಒಳಗಡೆನೆ ಸ್ವಲ್ಪ ಹೊತ್ತು ಬದನೆಕಾಯಿನ ಬೇಯಿಸಬೇಕಾಗುತ್ತೆ. ಎಣ್ಣೆ ಬದನೆಕಾಯಿ ಸಾಂಬಾರಿಗೆ ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕೋಬೇಕಾಗುತ್ತೆ. ಈ ರೀತಿ ಚೆನ್ನಾಗಿ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಬೇಯಿಸಬೇಕು. ಆ ಬದನೆಕಾಯಿ ಎಲ್ಲ ಕಲರ್ ಚೇಂಜ್ ಆಗೋ ತನಕ ಸ್ವಲ್ಪ ಚೆನ್ನಾಗಿ ಎಣ್ಣೆ ಮತ್ತು ಟೊಮೆಟೊ ಈರುಳ್ಳಿ ಜೊತೆನೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಆವಾಗ ಚೆನ್ನಾಗಿ ಉಪ್ಪು ಮಸಾಲೆ ಎಲ್ಲ ಚೆನ್ನಾಗಿ ಇಟ್ಕೊಳ್ಳುತ್ತೆ ಬದನೆಕಾಯಿಗೆ ಅಂತ ಹೇಳ್ತಾರೆ. ಸೊ ಅದೆಲ್ಲ ಚೆನ್ನಾಗಾದಮೇಲೆ ಇದಕ್ಕೆ ಈಗ ರುಬ್ಬಿರೋ ಅಂಥ ಮಸಾಲೆನ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಸಾಲೆ ನೀರು ಹಾಕೋಕ್ಕೂ ಮುಂಚೆ ಒಂದು ಸ್ವಲ್ಪ ಚೆನ್ನಾಗಿ ಬದನೆಕಾಯಿ ಮಸಾಲೆ ಜೊತೆ ಬೇ ಕುದೀಲಿ, ಸ್ವಲ್ಪ ಚೆನ್ನಾಗಿ ಬರುತ್ತೆ ಫ್ಲೇವರ್ ಆಗಲಿ, ಹಸಿ ಸ್ಮೆಲ್ಲೆಲ್ಲ ಹೋಗಿ ಬದನೆಕಾಯ್ದು ಒಂದು ಸ್ವಲ್ಪ ಮಸಾಲೆ ಎಲ್ಲ ಒಳಗಡೆ ಹೋದರೆ ಚೆನ್ನಾಗಾಗತ್ತೆ ಅಂತ. ಈಗ ನೀರು ಎಷ್ಟು ಬೇಕು ನೀರು ನೋಡಿಕೊಂಡು ಆ ನೀರನ್ನು ಕೂಡ ಹಾಕ್ಕೊಬಿಡಿ. ನಾನು ಮಿಕ್ಸಿ ಜಾರಲ್ಲಿರೋ ನೀರನ್ನೆಲ್ಲ ಹಾಕೋತೀನಿ, ವೇಸ್ಟ್ ಮಾಡೋದು ಬೇಡ ಮಸಾಲೆ ಅಂತ ಅಷ್ಟೇ. ನೀರನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಕುಕ್ಕರ್ ವಿಷಲ್ ಹಾಕ್ಸ್ತೀನಿ. ಆರಾಮಾಗಿ ಒಂದು ವಿಷಲ್ ಹಾಕ್ಸಿದ್ರೆ ಕರೆಕ್ಟಾಗಿ ಬದನೆಕಾಯಿ ಬೆಂದಿರುತ್ತೆ. ಇನ್ನು ಗಟ್ಟಿ ಇರುತ್ತೆ, ಎರಡು ವಿಷಲ್ ಹಾಕ್ಸಿದ್ರು ಕೂಡ ಬದನೆಕಾಯಿ ಚೆನ್ನಾಗೇ ಇರುತ್ತೆ. ನಿಮಗೆ ವಿಷಲ್ ಹಾಕ್ಸೋದು ಇಷ್ಟ ಇಲ್ಲ ಅಂತಂದರೆ ಹಾಗೆ ಕೂಡ ಬೇಯಿಸ್ಕೋಬೋದು. ನಾನು ಬೇಗ ಆಗುತ್ತೆ ಅಂತ ಯಾವಾಗೂ ಕೂಡ ವಿಷಲೇ ಹಾಕ್ಸೋದು ಚೆನ್ನಾಗಿರುತ್ತೆ. ಇದಕ್ಕೊಂಚೂರು ಚಿಕನ್ ಮಸಾಲ ಆಗಲಿ, ಮಟನ್ ಮಸಾಲ ಆಗಲಿ, ಇಲ್ಲ ಬಿರಿಯಾನಿ ಪೌಡರ್ ಆಗಲಿ ಏನಾದರೂ ಒಂದು ಹಾಕೋತೀನಿ ನಾನು. ನಿಮ್ಮ ಹತ್ರ ಏನಿರುತ್ತೆ ಅದನ್ನ ಹಾಕ್ಕೊಳ್ಳಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ವಿಷಲ್ ಹಾಕ್ಸ್ಕೊಂಡ್ರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಸಾಂಬಾರಿಗೆ ಇಟ್ಬಿಟ್ಟು ಅಷ್ಟರಲ್ಲೆಲ್ಲ ತೊಳ್ಕೊಬಿಡೋಣ ಪಾತ್ರೆಗಳೆಲ್ಲ ಅಂತ ಪಾತ್ರೆ ತೊಳ್ಕೊತಾ ಇದೀನಿ. ವಡೆಗೆ ಬೇಳೆ ಕೂಡ ನೆನೆಸಿಟ್ಟಿದ್ದೀನಿ. ಸೊ ವಡೆನೂ ಆಗುತ್ತೆ, ರೈಸ್ ಕೂಡ ಒಂದು ಸ್ವಲ್ಪ ಇದೇ ರೈಸು, ಬಿಸಿ ಬಿಸಿ ರೈಸ್ ಅವ್ರು ಬಂದವಾಗ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪಾಯಸ ರೆಡಿ ಆಯಿತು, ಎಣ್ಣೆ ಬದನೆಕಾಯಿ ಸಾಂಬಾರು ರೆಡಿ ಆಯಿತು. ಅಥವಾ ಮುದ್ದೆ ಬೇಕಾ ಪೂರಿ ಬೇಕಾ ಅವ್ರು ಬಂದಾಗ ಕೇಳಿಬಿಟ್ಟು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟ್ ಕಿಚನ್ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡಿದ ಆಗಿದೆ ಆಲ್ರೆಡಿ, ಏನು ಕೆಲಸ ಇಲ್ಲ. ಸೊ ಇದನ್ನೆಲ್ಲ
ಕಿಚನ್ ಕ್ಲೀನಿಂಗ್ ಆಲ್ಮೋಸ್ಟ್ ಅಡುಗೆ ಎಲ್ಲ ಕೂಡ ಮುಗೀತು.
ಎಣ್ಣೆ ಬದನೆಕಾಯಿ ಸಾರು ಮಾಡಿದ್ದೀನಿ, ಪೂರಿ ಇಟ್ಟಿದೆ, ಸೊ ಪೂರಿ ಮಾಡ್ಕೊಳ್ಳೋಣ ಅಂತ. ಪುಳಿಯೋಗರೆ ಗೊಜ್ಜಿದೆ, ಗಸಗಸೆ ಪಾಯಸ ಇದೆ, ಸ್ವಲ್ಪ ರಸಮ್ ಏನಾದರೂ ಮಾಡೋಣ ಅಂದ್ಕೊಂಡಿದ್ದೀನಿ. ಇಲ್ಲಿ ವಡೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಅನಿಯನ್ ಎಲ್ಲ ಕಟ್ ಮಾಡಿದ್ದಾಗೆ ಒಂಚೂರು ರುಬ್ಕೋಬೇಕಷ್ಟೇ ವಡೆದು. ವಡೆ ಸಿಂಪಲಾಗಿ ಏನು ರೆಸಿಪಿ ಎಲ್ಲ ಇನಿಷಿಯೇಟ್ ಮಾಡ್ತಾಯಿಲ್ಲ ನಾನು. ಜಸ್ಟ್ ಕಡಲೆಬೇಳೆ, ಚಕ್ಕೆ, ಲವಂಗ, ಸ್ವಲ್ಪ ಉಪ್ಪು, ಮೆಣಸಿನ್ಕಾಯಿ ಹಾಕ್ಕೊಂಡು ರುಬ್ಕೊಳ್ಳೋದು, ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡು ಮತ್ತು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ. ಸಿಂಪಲಾಗಿ ವಡೆ ಮಾಡ್ಕೊಳ್ಳೋ ಅಂಥದ್ದು. ಸ್ನಾನ ಮಾಡಬೇಕು, ಸ್ನಾನ ಮಾಡಿ ಒಂಚೂರು ಫ್ರೆಶ್ ಆಗ್ತೀನಿ. ಅಮ್ಮ ಅವ್ರು ಇನ್ನೂ ಬಂದಿಲ್ಲ, ಟೆನ್ನಿಗೆಲ್ಲ ಬರ್ತೀನಿ ಅಂದರು. ನಾನು ಅದಕ್ಕೆ ಫೋನ್ ಮಾಡಿದೆ, ಏನಮ್ಮ ಇನ್ನೂ ಬಂದಿಲ್ಲ ಅಂತ. ನನ್ನ ತಮ್ಮ ಮೀಟಿಂಗ್ ಮುಗಿಸ್ಕೊಂಡು ನಾನೇ ಕರ್ಕೊಂಡು ಹೋಗ್ತೀನಿ ಇರು ಅಂತ ಅನ್ನಂತೆ. ಸೊ ನಾನು ಹೋಗಿಲ್ಲ ಅಲ್ಲ, ತುಂಬ ದಿನ ಆಯಿತು ಹೋಗಿ, ಊರಿಗೆ ಹೋಗಿ. ನನ್ನ ತಮ್ಮನ ಮದುವೆ ಆದಾಗಿಂದ ಕರೆಕ್ಟಾಗಿ ನನಗೆ ಅಮ್ಮನ ಮನೆಗೆ ಹೋಗೋಕ್ಕಾಗ್ತಾಯಿಲ್ಲ. ಅದಕ್ಕೆ ನಾನೇ ಬರ್ತೀನಿ ಅಂತ ಹೇಳಿದ್ರು. ಸರಿ ಓಕೆ ಡನ್ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಬನ್ನಿ ಹೇಗಾಗುತ್ತೆ ಇವತ್ತು.
ಇಲ್ಲಿ ಅಮ್ಮವ್ರು ಕೂಡ ಬಂದರು. ಕಾಫಿ ಟೀ ಏನಾದರೂ ಮಾಡ್ತೀನಿ ಅಂದೆ. ಏನು ಬೇಡ, ನಾನು ಕೆ ಸಪೋಟ ತೊಗೊಂಬಂದು ನೋಡು, ಜ್ಯೂಸ್ ಮಾಡು, ಈ ಬಿಸಿಲಲ್ಲಿ ಏನು ಕಾಫಿ ಟೀ ಅಂತಂದರು. ಸರಿ ಆಯಿತು ಅಂದ್ಬಿಟ್ಟು ಇಲ್ಲಿ ಸಪೋಟ ಜ್ಯೂಸ್ ಮಾಡ್ತಾಯಿದ್ವಿ. ಅಮ್ಮ ಕ್ಯಾಮ್ರಾ ಗಡ್ಡ ನಿಂತ್ಕೊಂಡ್ಬಿಟ್ಟಿದ್ದಾರೆ, ಏನೂ ಕಾಣಿಸ್ತಾ ಇಲ್ಲ, ನಾನು ಅಬ್ಸರ್ವೇ ಮಾಡಿಲ್ಲ. ಊರಿಂದ ಅತ್ತೆ ಮತ್ತು ಅಜ್ಜಿ ಇಬ್ಬರು ಕೂಡ ಬಂದಿದ್ದಾರೆ. ಇದು ಹಿಂದೂ ಇದ್ದಾಳಲ್ಲ, ಹಿಂದೂ ಅವ್ರ ಅಜ್ಜಿ, ನಮಗೂ ಕೂಡ ಅಜ್ಜಿನೇ ಹಾಕಬೇಕು. ಹೀಗೆ ಅಮ್ಮನವರ ಅತ್ತೆ ರಿಲೇಷನಲ್ಲೇ ಹಿಂದೂ ನಮ್ಮ ಮದುವೆ ಮಾಡ್ಕೊಂಡು ಗೊತ್ತಲ್ಲ ನನ್ನ ತಮ್ಮನಿಗೆ. ಸೊ ಅವ್ರ ಅಜ್ಜಿ ಬಂದಿದ್ದರು ಊರಿಗೆ, ಅಮ್ಮನ ಮನೆಗೆ. ಸೊ ಕರ್ಕೊಂಡು ಬನ್ನಿ, ನಮ್ಮ ಮನೆಗೂ ಕೂಡ ಅವ್ರು ಬಂದೇ ಇಲ್ಲ ಯಾವತ್ತೂ, ಅದಕ್ಕೆ ಕರ್ಕೊಂಬನ್ನಿ ಅಂತ ಹೇಳಿದೆ. ಅತ್ತೆ ಮನೆಗೆ ಹೋಗಿದ್ರಂತೆ, ಪಾಪುದ ಬರ್ತಡೆ ಅಂತ. ಅದಕ್ಕೆ ಅತ್ತೆ ನಾನು ಬರ್ತೀನಿ ಹಾಗೆ ಅಂತ ಅಂದ್ಬಿಟ್ಟು ಅತ್ತೆನೂ ಕೂಡ ಬಂದಿದ್ದರು. ಸೊ ಹೀಗೆ ಜ್ಯೂಸ್ ಎಲ್ಲ ಮಾಡಿ ಒಂದು ಸ್ವಲ್ಪ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿ ಊಟ ಮಾಡಿದ್ವಿ. ಅಡುಗೆಗೆ ಅನ್ನ, ರಸಮು, ಪಾಯಸ, ಎಣ್ಣೆ ಬದನೆಕಾಯಿ ಸಾರು, ಪುಳಿಯೋಗರೆ, ವಡೆ ಇದೆಲ್ಲ ಮಾಡ್ಕೊಂಡಿದ್ವಿ. ಊಟ ಮಾಡಿರಿ ಅಂದರೆ ಇವಾಗ ತಾನೇ ತಿನ್ಕೊಂಬಂದಿದ್ದು, ಏನಕ್ಕೆ ಬೇಡ ಬಿಡಮ್ಮ ಅಂತ ಹೇಳ್ತಾಯಿದ್ರು. ಅದಕ್ಕೊಂದು ಸ್ವಲ್ಪ ಹೊತ್ತು ಆಯಿತು, ಆರಾಮಾಗಿ ಜ್ಯೂಸ್ ಕುಡಿದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿ ಆಮೇಲೆ ಮಾಡೋಣ ಅಂತ. ನಾನು ವಾಯ್ಸ್ ಓವರ್ ಏನಕ್ಕೆ ಕೊಡ್ತಾಯಿದ್ದೀನಿ ಅಂದರೆ, ಇಲ್ಲಿ ಆಲ್ಮೋಸ್ಟ್ ಕಾನ್ವರ್ಸೇಷನ್ ಎಲ್ಲ ತೆಲುಗಲ್ಲೇ ಇತ್ತು. ಅತ್ತೆ ಮತ್ತು ಅಜ್ಜಿ ಎಲ್ಲ ಬಂದಿದ್ರಲ್ಲ, ಆಲ್ಮೋಸ್ಟ್ ಅವರೆಲ್ಲ ತೆಲುಗಲ್ಲೇ ಮಾತಾಡೋದು. ನನ್ನ ಕಾನ್ವರ್ಸೇಷನ್ ಕೂಡ ತೆಲುಗಲ್ಲೇ ಇತ್ತು. ನಿಮಗೂ ಕೂಡ ಬೋರ್ ಆಗಬಾರ್ದಲ್ಲ, ತೆಲುಗು ಅರ್ಥ ಆಗಲ್ಲದೆ ಇದ್ದರೆ ಯಾಕೆ ಸುಮ್ಮನೆ ಕನ್ನಡ ಚಾನಲಲ್ಲಿ ತುಂಬ ತೆಲುಗು ಯಾಕೆ ಅಂತ ಅಂದ್ಬಿಟ್ಟು ಕನ್ನಡದಲ್ಲೇ ನಾನು ಕಾನ್ವರ್ಸೇಷನ್ ಅಂದರೆ ನಾನು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಅದಾದಮೇಲೆ ಇಲ್ಲಿ ನಾನು ಸ್ನಾನಕ್ಕೆ ಹೋದೆ. ಅಷ್ಟರಲ್ಲಿ ಇಂದು ವಡೆ ಮಾಡ್ತೀನಿ ಅಕ್ಕ ಅಂತಂದು, ಸರಿ ಆಯಿತು ಮಾಡಮ್ಮ ಅಂತ ವಡೆ ಮಾಡಿ ಎಲ್ಲರೂ ಊಟ ಮಾಡಿ ಸಂಜೆ ಆಚೆ ಕೂತಿದ್ವಿ. ನನ್ನ ಮಗನ ನನ್ನ ತಮ್ಮನಿಗೆ ಮೀಟಿಂಗ್ ಇತ್ತು. ಸೊ ಅವನು ವರ್ಕ್ ಫ್ರಮ್ ಹೋಮ್ ಅಲ್ವಾ, ಆಚೆ ಮನೆಯೊಳಗೆ ಮೀಟಿಂಗ್ ನಡೀತಾಯಿತ್ತು. ಮಾತಾಡಿದ್ರೆ ಸೌಂಡ್ ಸೌಂಡ್ ಅಂತಾನೆ ಅಂದ್ಬಿಟ್ಟು ಆಚೆ ಕೂತ್ಕೊಂಡೆಲ್ಲ ಮಾತಾಡ್ಕೊಂಡು ಕೂತಿದ್ವಿ. ಅದಾದಮೇಲೆ ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಆಗ್ತಾಯಿದೆ ಬೆಳಗ್ಗೆ. ಮತ್ತು ಅವತ್ತೇನು ವ್ಲಾಗ್ ಮಾಡೋಕ್ಕೆ ಆಗಿಲ್ಲ ನನಗೆ. ಮಾತಾಡ್ಕೊಂಡು ಹೀಗೆ ಇದ್ಬಿಟ್ವಿ. ಒಬ್ಬೊಬ್ರು ಒಂದೊಂದು ಕೆಲಸ ಮಾಡ್ಕೋತಾಯಿದ್ರು. ಅಮ್ಮ ಅತ್ತೆ ಕಸ ಗುಡಿಸೋದು, ಮಾಮ ಮನೆ ಒರೆಸೋದು, ಹಿಂಗೆ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ಕೊಡ್ತಾಯಿದ್ರು. ಯಾಕಂದರೆ ದೇವಸ್ಥಾನಕ್ಕೆ ಹೋಗಬೇಕಿತ್ತು ಬೆಳಗ್ಗೆ. ನಿಮಗೆ ಆಲ್ರೆಡಿ ತುಂಬ ಸತಿ ಹೇಳಿದ್ದೀನಿ,
ಅಮ್ಮ ಕಾಲಭೈರವೇಶ್ವರ ದೇವಸ್ಥಾನಕ್ಕೆ ಹೋಗ್ತಾರೆ ಅಷ್ಟಮಿ ದಿವಸ ಅಂದ್ಬಿಟ್ಟು. ಸೊ ಅದಕ್ಕೆ ಹೋಗೋಣ, ಇವತ್ತು ಅಷ್ಟಮಿ ಇದೆ ಅಂದ್ಬಿಟ್ಟು ರೆಡಿ ಎಲ್ಲ ಕೆಲಸಗಳು ಮಾಡ್ಕೋತಾ ಇದ್ವಿ. ನಾನಿಲ್ಲಿ ಟೊಮೆಟೊ ಬಾತ್ ಮಾಡೋಣ ಟಿಫನ್ಗೆ ಅಂತ ಮಾಡ್ಕೋತಾ ಇದ್ದೆ. ಅಮ್ಮ ಎಲ್ಲ ಉಪವಾಸ ಇರ್ತಾರೆ, ದೀಪ ಹಚ್ತಾರಲ್ಲ ಅದಕ್ಕೆ. ಬಟ್ ಅತ್ತೆ, ಅಜ್ಜಿ, ಹಸ್ಬೆಂಡ್ಗೆ, ಮಗನಿಗೆ, ತಮ್ಮಂಗೆಲ್ಲ ಬೇಕಲ್ಲ ಅಂದ್ಬಿಟ್ಟು ಇಲ್ಲಿ ಟೊಮೆಟೊ ಬಾತ್ನ ಮಾಡ್ತಾ ಇದ್ದೆ. ನನ್ನ ಮಗ ವೀಡಿಯೋ ಮಾಡಿರೋದು, ಬಿಸಿಲೆಲ್ಲ ತುಂಬ ಬಿದ್ದಿದೆ, ಹಂಗೆ ವೀಡಿಯೋ ಮಾಡಿಬಿಟ್ಟಿದ್ದಾನೆ. ಸೊ ಅಲ್ಲಿಂದ ನಾವು ಹೊರಟಿದ್ದಂಥದ್ದು ಕಾಲಭೈರವೇಶ್ವರ ಟೆಂಪಲ್ಗೆ. ನಾನು ತೋರಿಸಿದ್ದೀನಿ ಆಲ್ರೆಡಿ ಇದು ವೀಡಿಯೋ ಅಲ್ಲಿ. ಬಿಸಿಲು ಜಾಸ್ತಿ ಇದೆ, ಕ್ಯಾಮ್ರಾ ಸೆಟ್ಟಿಂಗ್ಸ್ ಏನೋ ಆಗಿದೆ, ಒಂಥರ ಕಾಣಿಸ್ತಿದೆ. ಸೊ ಅಲ್ಲೋಗಿ ದೀಪನ ಹಚ್ಚಿದ್ವಿ. ಇಲ್ಲಿ ಏನಂದರೆ ದೀಪ ಬೂತ್ ಕುಂಬಳಕಾಯಲ್ಲಿ ದೀಪನ ಹಚ್ಚುವಂಥದ್ದು. ಆಲ್ರೆಡಿ ನಾನು ಈ ದೇವಸ್ಥಾನನ ವಿಡಿಯೋಲ್ಲಿ ತೋರಿಸಿದ್ದೀನಿ ನಿಮಗೆ. ಸೊ ಹಾಗೆ ನಾನು ಕೂಡ ಹೆಂಗೂ ಬಂದಿದ್ದೀನಲ್ಲ ಅಂದ್ಬಿಟ್ಟು ಹಚ್ಚಿದೆ. ಅಮ್ಮನ ಮನೆಗೆ ಹೋಗ್ತಾಯಿನಿ. ಮಗನಿಗೂ ಕೂಡ ಸ್ಕೂಲ್ ರಜಾ ಇತ್ತು. ಅವನು ಅಲ್ಲೇ ಇದ್ದಾನೆ ಹಸ್ಬೆಂಡ್ ಜೊತೆ, ನಾನು ಮಾತ್ರ ಬಂದಿದ್ದೀನಿ. ನಾಳೆ ಎಲ್ಲೋ ಹೊರಗಡೆ ಹೋಗೋದಿದೆ ಅದಕ್ಕೋಸ್ಕರ. ಸೊ ಬರೋಷ್ಟರಲ್ಲಿ ದೇವಸ್ಥಾನದಲ್ಲಿ ತುಂಬ ಜನ ಇದ್ದರು ಅವತ್ತು. ಸ್ವಲ್ಪ ಲೇಟ್ ಆಯಿತು ಬರೋಷ್ಟರಲ್ಲಿ, ಕ್ರೌಡ್ ಕೂಡ ಕಡಿಮೆ ಆಗಿತ್ತು ಅಂತ ಹೇಳ್ಬೋದು. ಆ್ಯಕ್ಚುಲಿ ಇದು ರಾವು ಕಾಲದಲ್ಲೇ ಹಚ್ಚಬೇಕು ಅಂತಾರೆ, ನಾವು ಬರೋಷ್ಟರಲ್ಲಿ ರಾವು ಕಾಲ ಆಗಿಬಿಟ್ಟಿತ್ತು. It's okay, ಇರಲಿ ಪರವಾಗಿಲ್ಲ ಅಂತ ದೀಪ ಹಚ್ಚಿ ಅಲ್ಲಿಂದ ಅಮ್ಮನ ಮನೆಗೆ ಬಂದಿದ್ದೀನಿ. ಅಮ್ಮನ ಮನೇಲೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ತುಂಬ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅವರೆಲ್ಲ ಬಂದವಾಗ ನನಗೆ ಹೆಂಗೆ ಅಂದರೆ ಅನ್ಕೋತೀನಿ, ಬಟ್ ಎಲ್ಲರೂ ಬಂದವಾಗ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಅಲ್ವಾ. ಸೊ ಹಾಗೆ ಮರೆತು ಬಿಡ್ತೀನಿ ಅಷ್ಟೇ. ಹೀಗಾಯಿತು. ಯಾರಾದರೂ ಹೋಗಿಲ್ಲ ಅಂತಂದರೆ ದೇವಸ್ಥಾನಕ್ಕೆ ಹೋಗಿ. ಲಾಸ್ಟ್ ಟೈಮ್ ನಮ್ಮಮ್ಮ ಆಂಟಿ ಎಲ್ಲ ಹೋದಾಗ ಒಬ್ಬರು ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರಂತೆ. ಸೊ ನನ್ನ ನಂಬರ್ ತೊಗೊಂಡು ಕಾಲ್ ಮಾಡಿದ್ರು ಅವರು. ಆ್ಯಕ್ಚುಲಿ ಹಾಗೆ ನನಗೆ ತುಂಬ ಜನ ಕೇಳ್ತಾ ಇದ್ದೀರಾ, ಅಮ್ಮಂಗೆ ಹುಷಾರಿಲ್ಲದೆ ಇರೋವಾಗ ನೀವು ಒಂದು ಔಷಧಿ ಕೇಳಿದ್ರಲ್ಲ, ಕೊಡ್ತೀನಿ ಅಡ್ರೆಸ್ ಕೊಡಿ ಅಂತ. ಸೊ ನಾಳೆ ನಾನೇ ಹೋಗ್ತಾ ಇದ್ದೀನಿ ಅಲ್ಲಿಗೆ. ಸೊ ಅಲ್ಲಿಂದ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ, ಅವ್ರ ಅಡ್ರೆಸ್ ಕೂಡ ಕೊಡ್ತೀನಿ. ಅಮ್ಮನ ಹತ್ರ ಸ್ಲಿಪ್ ಇತ್ತು, ಅವ್ರ ನಂಬರು ಎಲ್ಲ ಇತ್ತು, ಎಲ್ಲ ಕಳ್ಕೊಂಬಿಟ್ಟಿದ್ದಾರೆ. ನನ್ಗೆ ಕೊಡೋಕ್ಕಾಗ್ತಾ ನನಗೆ ಬೇಜಾರಾಗ್ತಾಯಿದೆ, ಎಷ್ಟು ಜನ ಕೇಳ್ತಾ ಇದ್ದಾರೆ ಅಮ್ಮ ನನ್ನ ಕೈಲಿ ಕೊಡೋಕ್ಕಾಗ್ತಾಯಿಲ್ಲ ಅಂತ. ಬಟ್ ಅದು ನಾಳೆ ನಾನು ಹೋಗ್ತಾ ಇದ್ದೀನಿ ಆ ದೇವಸ್ಥಾನ ಅಲ್ಲಿ, ಸಾರಿ ಅಲ್ಲಿಗೆ ಚಿಕ್ಕಬಳ್ಳಾಪುರಲ್ಲಿ ಏನೋ ಒಂದು ಫಂಕ್ಷನ್ ಇದೆ, ಅಲ್ಲಿ ಹೋಗುವಾಗ ಅಲ್ಲಿ ಹೋಗಿ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ವಿ. ಸ್ವಲ್ಪ ಕಫ ಆಗಿದೆ ನನಗೂ ಕೂಡ, ಹೋಗಿ ತೊಗೊಂಬರೋಣ ಅಂದ್ಕೊಂಡಿದ್ದೀನಿ. ಅಲ್ಲಿ ಹೋದಾಗ ನಿಮಗೆ ಶೇರ್ ಮಾಡ್ತೀನಿ, ಓಕೆನಾ? ಸಾರಿ ಈ ವಿಡಿಯೋನ ನೋಡ್ತಾ ಇದ್ದರೆ ನೀವು. ಇಷ್ಟೇ ಇವತ್ತಿನ ವಿಡಿಯೋ. ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಹೋಗಿ ಬರೋಣವಾ, ಬಾಯ್ ಬಾಯ್.